ಬೆಂಗಳೂರಿನಲ್ಲಿ ಮತ್ತೊಂದು ಲವ್ ಜಿಹಾದ್ ಕೇಸ್. ಮದುವೆ ಆಗುವುದಾಗಿ ನಂಬಿಸಿ ಹಿಂದೂ ಯುವತಿಗೆ ಮೋಸ. ಎಚ್ಎಸ್ಆರ್ ಲೇಔಟ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ವೈದ್ಯ ಮಹೇಂದ್ರ ರೆಡ್ಡಿಯಿಂದ ಪತ್ನಿ ಡಾಕ್ಟರ್ ಕೃತಿಕಾ ರೆಡ್ಡಿ ಕೊಲೆ ಕೇಸ್. ಪೊಲೀಸರ ಮುಂದೆ ತಪ್ಪೊಪ್ಪಿಕೊಂಡ ಆರೋಪಿ, I have Kruthika killed ಅಂತ ಮೆಸೇಜ್. ಸಿಎಂ ಸ್ಥಾನಕ್ಕೆ ಟವೆಲ್ ಹಾಕಿದ್ರು, ಈಗ ಗಂಗಾ ನದಿಯಲ್ಲಿ ಮುಳುಗಿಸಿದಂತಾಯ್ತು. ಡಿಕೆ ಸಿಎಂ ಆಗತಾ ಇದ್ದಂತೆ ತಂತ್ರಗಾರಿಕೆ ಎಂದ ಆರ್ ಅಶೋಕ್ ಪಂಚ್. ಸಿದ್ದರಾಮಯ್ಯ ಉತ್ತರಾಧಿಕಾರಿ ಜಾರಕಿಹೊಳಿ ಯತೀಂದ್ರ ಹೇಳಿಕೆ ಸಂಚಲನ. ನಾವು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸಿಎಂ ಕ್ಲೈಮ್ಯಾಕ್ಸ್ ಮಾಡ್ತೀವಿ ಎಂದ ಸತೀಶ್. ಹಾಸನಾಂಬೆ ಗರ್ಭಗುಡಿ ಬಾಗಿಲು ಬಂದ್. ಶಾಸ್ತ್ರೋಕ್ತವಾಗಿ ಗರ್ಭಗುಡಿ ಬಾಗಿಲು ಬಂದ್. ಜನಪ್ರತಿನಿಧಿಗಳ ಸಮ್ಮುಖದಲ್ಲಿ ಬಾಗಿಲು ಬಂದ್. ವೈದ್ಯ ಮಹೇಂದ್ರ ರೆಡ್ಡಿಯಿಂದ ಪತ್ನಿಗ ಡಾಕ್ಟರ್ ಕೃತಿಕಾ ರೆಡ್ಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಕೊಲೆ ಇದೆಯಲ್ಲ, ಬಗೆದಷ್ಟು ಬಯಲಾಗ್ತಾ ಇದೆ, ಬಗೆದಷ್ಟು ಬಯಲಾಗ್ತಾ ಇದೆ. ಈಗ ಪೊಲೀಸರ ಮುಂದೆ ಮಹೇಂದ್ರ ರೆಡ್ಡಿ ಯಾವ ರೀತಿಯಾಗಿ ಒಪ್ಕೊಂಡ್ಬಿಟ್ಟಿದ್ದಾನೆ ಅಂತಂದ್ರೆ, ಮಾರತಳ್ಳಿ ಪೊಲೀಸರು ತನಿಖೆ ಮಾಡಬೇಕಾದಂತ ಸಂದರ್ಭದಲ್ಲಿ ಬಾಯಿ ಬಿಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಸ್ಫೋಟಕವಾದಂತ ಮಾಹಿತಿ ಇದೀಗ ಬಹಿರಂಗ ಆಗಿದೆ. ಏನಪ್ಪಾ ಅಂತಂದ್ರೆ, ಪತ್ನಿ ಕೃತಿಕಾ ಕೊಂದಿದ್ದು ನಾನೇ ಅಂತ ತಪ್ಪೊಪ್ಪಿಕೊಂಡಿದ್ದಾನೆ. ಕೊಲೆಯ ಪ್ರಮುಖ ಕಾರಣ ಹಿಂದಿನ ಪ್ಲಾನ್ ಅನ್ನ ಸಂಪೂರ್ಣವಾಗಿ ಪತ್ತೆ ಹಚ್ಚುವಂತ ಕೆಲಸ ಪಿಐ ಮಾಡಿದ್ದಾರೆ. I have killed in Kruthika ಎಂದು ಮೆಸೇಜ್ ಮಾಡಿದಂತ ಆರೋಪಿ ಕೊಲೆ ಮಾಡಿದಂತಹ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಗೆ ಮೆಸೇಜ್ ಅನ್ನ ಕಳಿಸಿದ್ದಾನೆ. ನಾನು ಕೊಲೆ ಮಾಡಿಬಿಟ್ಟಿದ್ದೀನಿ, ಕೃತಿಕಾನನ್ನ ಕೊಲೆ ಮಾಡಿಬಿಟ್ಟಿದ್ದೀನಿ. ಮೊಬೈಲ್ ರಿಟ್ರೀವ್ ಮಾಡಿದಂತಹ ಸಂದರ್ಭದಲ್ಲಿ ಸೋ ಸ್ಫೋಟಕವಾದಂತಹ ಮಾಹಿತಿ ಬಹಿರಂಗ ಆಗಿರುವಂತದ್ದು. ಅರೆ ಏನಪ್ಪಾ ಗಂಡ ಹಿಂಗ್ ಮಾಡಿಬಿಟ್ನಲ್ಲ ಅಂತ ನಾವೆಲ್ಲರೂ ಕೂಡ ಅನ್ಕೊಳ್ತಿದ್ದೀವಿ, ಏನ್ ಕತೆ ಅನ್ನುವಂಥ ಲೆಕ್ಕಾಚಾರ ಗಮನಿಸ್ತಾ ಹೋದಾಗ ಕೃತಿಕಾ ರೆಡ್ಡಿ ಕೊಲೆ ಕೇಸ್ ಇದೆಯಲ್ಲ, ಸಾಕಷ್ಟು ಸಂಚಲನ ಮೂಡಿಸುವಂತ ಕೆಲಸ ನಡೀತಾ ಇತ್ತು. ನೋಡಿ, ಕೊಲೆಗೆ ಪ್ರಮುಖವಾದಂತ ಕಾರಣ ಹಿಂದಿನ ಪ್ಲಾನ್ ಅನ್ನ ಸಂಪೂರ್ಣವಾಗಿ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಿದ್ದಾರೆ. I have killed in Kruthika ಅಂತ ಮೆಸೇಜ್ ಕೂಡ ಮಾಡಿದಂತೆ ಆರೋಪಿ. ಈಗ ಯಾರಿಗೆ ಮೆಸೇಜ್ ಮಾಡಿದ, ಏನ್ ಕತೆ ಅನ್ನೋದು ಅಂದ್ರೆ ಯಾವ ರೀತಿಯಾಗಿ ಸಿಕ್ಕಾಕೊಳ್ತೀನಿ ಅಂತ ಗೊತ್ತಿದ್ರೂ ಕೂಡ ಸಂಪೂರ್ಣವಾಗಿ ಮೊಬೈಲ್ ಡಾಟಾನ ಡಿಲೀಟ್ ಮಾಡುವಂತ ಕೆಲಸವನ್ನ ಮಾಡ್ದ. ಆದ್ರೆ ಪೊಲೀಸ್ ಅಧಿಕಾರಿಗಳು ಬಿಡ್ತಾರೇನ್ರಿ? ಎಷ್ಟೇ ಮೊಬೈಲ್ ಡಾಟಾ ರಿಟ್ರೀವ್ ಮಾಡಿದಾಗ ಅದೆಲ್ಲವೂ ಕೂಡ ಬಹಿರಂಗ ಆಗಿದೆ. ಅವನ್ ಎಂತ ಇದರಲ್ಲೂ ಕೂಡ ಡಿಲೀಟ್ ಮಾಡ್ಲಿ, ಅದನ್ನ ತೆಗೆಸುವಂತ ಕೆಲಸ ಪೊಲೀಸ್ ಅಧಿಕಾರಿಗಳು ಮಾಡ್ತಾರೆ. ಆದ್ರೆ ಮಹೇಂದ್ರ ರೆಡ್ಡಿಯ ಫೋನ್ ನಲ್ಲಿ ಇತ್ತು ಭಯಾನಕ ಸಾಕ್ಷಿ. ಹಾಗಾದ್ರೆ ಯಾರಿಗೆ ಕಳಿಸಿದ್ದ, ಯಾರೀತ, ಏನು, ಯಾ ಯಾವಾಗಿಂದ ಪರಿಚಯ? ಯಾಕಂದ್ರೆ ಕೃತಿಕಾಗೂ ಇವ್ರಿಗೆ ಏನಾದ್ರೂ ಒಂದ್ ಕಡೆ ಸಂಬಂಧ ಇತ್ತ, ಈ ರೀತಿ ಆದಂತ ಪ್ರಶ್ನೆ. ಯಾಕಂದ್ರೆ ಕೃತಿಕಾಳನ್ನ ಕೊಲೆ ಮಾಡಿದಂತ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಯಾಕೆ ಮೆಸೇಜ್ ಮಾಡ್ದ, ಇವೆಲ್ಲವೂ ಕೂಡ ಇದೀಗ ಬಹಿರಂಗ ಆಗುವಂತ ಕೆಲಸಗಳು ಮಾತ್ರ ಬಾಕಿ ಇದೆ. ಇವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಕೃತಿಕಾ ರೆಡ್ಡಿ ಕೊಲೆ ಪ್ರಕರಣ ಇದೆಯಲ್ಲ, ಸಾಕಷ್ಟು ಸದ್ದನ್ನ ಮಾಡ್ತಾ ಇರುವಂತದ್ದು, ಸಾಕಷ್ಟು ಸಂಚಲನವನ್ನ ಮೂಡಿಸ್ತಾ ಇದೆ. ಮಾರತಹಳ್ಳಿ ಪೊಲೀಸ್ ಅಧಿಕಾರಿಗಳು ತನಿಖೆ ಮಾಡುವಂತ ಸಂದರ್ಭದಲ್ಲಿ ಸ್ಫೋಟಕವಾದಂತಹ ಮಾಹಿತಿಗಳನ್ನ ಬಹಿರಂಗಪಡಿಸಿದ್ದಾನೆ. ನೋಡಿ, ಈ ರೀತಿಯಾಗಿ ನನ್ನ ಹೆಂಡತಿಯನ್ನ ಕೊಂದೆ ನಾನು, ಯಾಕೆ, ಏನು ಕತೆ ಅಂತ ಒಂದಿಷ್ಟು ಮುಂದಿನ ವಿಚಾರಗಳಲ್ಲೂ ಕೂಡ ಗೊತ್ತಾಗುತ್ತೆ. ಯಾಕಂದ್ರೆ ಅಧಿಕೃತವಾಗಿ ಸಂಪೂರ್ಣವಾಗಿ ಹೇಳುವಂತ ಕೆಲಸ ಮಾಡ್ತಾ ಇಲ್ಲ. ಯಾಕಂದ್ರೆ ದಿನಕ್ಕೊಂದು ಮಾತು, ಆ ನನಗೆ ಗೊತ್ತಿಲ್ಲ ಅನ್ನುವಂಥದ್ದು, ಅದಾದ ನಂತರ ನಾನು ಇದಕ್ಕೋಸ್ಕರ ಮಾಡಿದೆ, ನಾನು ಹಂಗ್ ಮಾಡ್ದೆ, ನಾನು ಹಿಂಗ್ ಮಾಡ್ದೆ, ಸೇಡನ್ನ ತೀರಿಸ್ಕೊಳ್ಳೋಕ್ಕೋಸ್ಕರ ಹಿಂಗ್ ಮಾಡ್ದೆ ಅಂತ ಸಾಕಷ್ಟು ಜನ, ಅದರಲ್ಲೂ ಪ್ರಮುಖವಾಗಿ ಮಹೇಂದ್ರ ರೆಡ್ಡಿ ಹೇಳಿದಂತ ಮಾತುಗಳಿಗೆ ನಂಬ್ಕೊಂಡ್ಬಿಟ್ಟಿದ್ರು. ಆದ್ರೆ ಇದ್ರ ಹಿಂದಿನ ಕತೆನೇ ಬೇರೆ ಇರ್ಬೋದ್ರಿ ಮೋಸ್ಟ್ಲಿ. ಯಾಕೆ ಕೃತಿಕಾ ರೆಡ್ಡಿನ ಕೊಲೆ ಮಾಡಿದ್ರು ಹಾಗಾದ್ರೆ, ಮದುವೆ ಯಾಕಾದ್ರು ಹಾಗಾದ್ರೆ, ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಅವರ ತಂದೆ ತಾಯಿಯೂ ಕೂಡ ಅದನ್ನೇ ಕೇಳ್ತಾ ಇರುವಂಥದ್ದು. ಯಾಕಪ್ಪ ಹಾಗಾದ್ರೆ ನನ್ನ ಮಗಳನ್ನ ನೀನು ಕೊಲೆ ಮಾಡಬೇಕಾಗಿದ್ರೆ ಯಾಕೆ ಮದುವೆ ಆದೆ, ಮದುವೆ ಆಗುವ ಅವಶ್ಯಕತೆ ಇತ್ತಾ, ಅದೆಲ್ಲವೂ ಕೂಡ ನಿನಗೆ ಬೇಕಾಗಿತ್ತಾ? ಸುಖ ಸುಮ್ಮನೆ ಮದುವೆ ಹಾಕೊಂಡು ಒಬ್ಬ ಆ ಜೀವನವನ್ನ ಹಾಳು ಮಾಡುವಂತ ಕೆಲಸ ಮಾಡಿಬಿಟ್ರಲ್ಲ, ಒಬ್ಬರ ಜೀವವನ್ನ ತೆಗೆಯುವಂತ ಕೆಲಸವನ್ನ ಮಾಡಿಬಿಟ್ರಲ್ಲ ಅಂತ ಇದೀಗ ಗೋಳಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೋಡಿ, I have killed in Kruthika ಅಂತ ಮೆಸೇಜ್ ಕೂಡ ಮಾಡಿದಾನಂತೆ. ಅದು ಮೆಸೇಜ್ ಅಲ್ಲಿ ಸಂಪೂರ್ಣವಾಗಿ ಆ ವ್ಯಕ್ತಿ ಕಳಿಸಿದನು, ಯಾರು ಆ ವ್ಯಕ್ತಿ ಅನ್ನುವಂಥದ್ದು ಒಂದಿಷ್ಟು ಪೊಲೀಸ್ ಇಲಾಖೆ ಸಂಪೂರ್ಣವಾದ ತನಿಖೆ ನಡೀತಾ ಇದೆ. ಮೊಬೈಲ್ ರಿಟ್ರೀವ್ ಮಾಡಿದಂತಹ ಸಂದರ್ಭದಲ್ಲಿ ಸ್ಫೋಟಕವಾದಂತಹ ಮಾಹಿತಿಗಳು ಬಹಿರಂಗ ಆಗುವಂತ ಕೆಲಸ ಆಗಿದ್ದಾರೆ. ಸ್ಫೋಟಕವಾದಂತಹ ಮಾಹಿತಿಗಳು ನೋಡಿ, ಪ್ರಮುಖವಾಗಿ ಯಾಕೆ ಮಾಡದೆ ಏನ್ ಕತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೋದಾಗ ಬಗೆದಷ್ಟು ಬಯಲಾಗ್ತಾ ಇದೆ. ಮಹೇಂದ್ರ ರೆಡ್ಡಿಯ ಒಂದೊಂದು ಕರಾಳ ಮುಖ, ಅವನ ಯಾವ ರೀತಿಯಾಗಿ ಹ್ಯಾಬಿಟ್ ಇತ್ತು, ಯಾಕೆ ಮಾಡ್ದ ಅನ್ನುವಂಥದ್ದು ಸಂಪೂರ್ಣವಾಗಿ ಬಗೆದಷ್ಟು ಬಯಲಾಗ್ತಾ ಇದೆ. ನೋಡಿ, ಕೊಲೆ ಪ್ರಮುಖ ಕಾರಣಗಳನ್ನ ನೋಡ್ತಾ ಹೋದಾಗ ಹಿಂದಿನ ಪ್ಲಾನ್ ಕೂಡ ಏನಾಗಿತ್ತು ಇಂದು, ಅದೆಲ್ಲವೂ ಕೂಡ ಇದೀಗ ಒಂದೊಂದಾಗಿ ಒಂದೊಂದಾಗಿ ಹೊರಬರುವಂತ ಕೆಲಸ ಆಗ್ತಾ ಇದೆ. ಈಗ ಮತ್ತೊಂದು ಕಡೆ ಪತ್ನಿಯ ಆರೋಗ್ಯ ಸಮಸ್ಯೆಯಿಂದಾಗಿ ಬೇಸತ್ತಿದಂತ ಆರೋಪಿ ಮಹೇಂದ್ರ, ಆರೋಗ್ಯ ಅನಾರೋಗ್ಯ ಈ ರೀತಿಯಾಗಿ ಒಂದಿಷ್ಟು ಸಮಸ್ಯೆಗಳು ಕಾಡ್ತಾ ಇತ್ತಂತೆ. ಪತ್ನಿಯ ಆರೋಗ್ಯದ ಸಮಸ್ಯೆಯಿಂದಾಗಿ ಬೇಸತ್ತು ಹೋಗ್ಬಿಟ್ಟಿದ್ನಂತೆ ಮಹೇಂದ್ರ. ಬೇಸತ್ತು ಅಂತಂದ್ರೆ ಬೇಸತ್ತು ಹೋಗ್ಬಿಟ್ಟಿದ್ದ. ಪರ್ಸನಲ್ ಲೈಫ್ ಇಲ್ಲದೆ ಕೋಪಗೊಂಡಿದ್ದಂತಹ doctor Mahendra Reddy. Personal life ಬೇಕಾಗಿತ್ತಂದ್ರೆ ಮದುವೆ ಯಾಕಾಗಿತ್ತ ಆಗ್ಬೇಕಾಗಿತ್ತಪ್ಪ ತಂದೆ, ಯಾಕಾದ್ರೂ ಆಗ್ಬೇಕಾಗಿತ್ತು? ಪರ್ಸನಲ್ ಲೈಫ್ ಅಂತಂದ್ರೆ ಹಂಗೆ ಒಂಟಿಯಾಗಿ ಇಟ್ಕೊಂಡು ಆ ಇರಬಹುದಾಗಿತ್ತು. ಈಗ ಪರ್ಸನಲ್ ಲೈಫ್ ಇಲ್ಲದೆ ಕಾರಣದಿಂದಾಗಿ ಕೋಪಗೊಂಡು ಈ ರೀತಿಯಾಗಿ ಮಾಡ್ತೀರಾ ಅಂತಂದ್ರೆ ಎಲ್ಲರ ಮನಸ್ಥಿತಿ ಅದೇ ರೀತಿಯಾಗಿರುತ್ತಾ? ಕೃತಿಕಾ ರೆಡ್ಡಿಗೆ ಡಿವ ಡಿವೋರ್ಸ್ ಮಾಡಿದ್ರೆ ಏನೂ ಸಿಗೋದಿಲ್ಲ. ಅಂದ್ರೆ ಕೋಪಗೊಂಡಿದ್ನಲ್ಲ. ಮತ್ತೊಂದು ಕಡೆ ಆಸ್ತಿ, ಹಣ, ಹಣದ ಆಸೆ, ವರದಕ್ಷಿಣೆ ಈ ರೀತಿಯಾದಂಥ ಒಂದಿಷ್ಟು ಮಾತುಗಳು ಕೇಳಿಬರುತ್ತೆ. ಕೃತಿಕಾ ರೆಡ್ಡಿಗೆ ಡಿವೋರ್ಸ್ ಕೊಟ್ಬಿಟ್ರೆ ಎಲ್ಲ ಆಸ್ತಿ ತಗೊಂಡು ಹೋಗ್ತಾರೆ, ಮನೆ ಕೊಟ್ಟಿದ್ರು ಮನೆ ಕಡೆ ತೆಗೆದುಕೊಂಡು ಹೋಗ್ತಾರೆ, ಏನೋ ಚಿನ್ನಾಭರಣ ಏನ್ ಕೊಟ್ಟಿದ್ರು ಮದುವೆ ಸಂದರ್ಭದಲ್ಲಿ ಡೌರಿ ಕೊಟ್ಟಿರ್ತಲ್ಲ ಅದೆಲ್ಲವೂ ಕೂಡ ತೆಗೆದು ಹೋಗ್ಬಿಡ್ತಾರೆ. ಆದ್ರೆ ಏನೂ ಸಿಗೋದಿಲ್ಲ. ನ್ಯಾಚುರಲ್ ಡೆತ್ ಅಂತ ಬಿಂಬಿಸುವಂತ ಪ್ಲಾನ್ ಕೂಡ ಮಾಡಿದ್ನಂತೆ. ಈಗ ಹಿಂಗಾದ್ರೂ ಮಾಡಿ ಒಂದಿಷ್ಟು ಅವಳನ್ನ ಸಾಯಿಸ್ಬೇಕು. ಸಾಯಿಸಿದಾಗ ಏನ್ ಮಾಡ್ಬೇಕು? ನ್ಯಾಚುರಲ್ ಡೆತ್ ಆಗ್ಬೇಕು. ಆ ನ್ಯಾಚುರಲ್ ಡೆತ್ ಆದಾಗ ಒಂದಿಷ್ಟು ಯಾವುದೇ ರೀತಿಯಾಗಿ ಮರಣೋತ್ತರ ಪರೀಕ್ಷೆ ಮಾಡೋಕ್ಕಾಗಂಗಿಲ್ಲ.
ಏ ನ್ಯಾಚುರಲ್ ಡೆತ್ ಆಗಿದ್ರೆ ಯಾಕೆ ಸುಮ್ಮನೆ ಮಾಡೋದು ಅಂತ ಒಂದಿಷ್ಟು ಚರ್ಚೆ ಆಗುತ್ತೆ. ಆ ಸೊ ಆ ಕಾರಣದಿಂದಾಗಿ ಸಾವನ್ನಪ್ಪಿದ್ದಾರೆ ಅಂತ ಎಲ್ಲರಿಗೂ ಕೂಡ ಗೊತ್ತಾಗ್ಬಿಟ್ಟಿತ್ತೆ. ಸೊ ಇವೆಲ್ಲವೂ ಕೂಡ ಒಂದು ಪ್ಲಾನ್ ಅನ್ನ ಮಾಡ್ಕೊಳ್ತಾನೆ. ಕೊಲೆ ಮಾಡಿದಾಗಿ ಮಾಡಿದಂಥ ಸಂದರ್ಭದಲ್ಲಿ ಓರ್ವನಿಗೆ ಮೆಸೇಜ್ ಹಾಕಿದ್ನಲ್ಲ ಈ ಆರೋಪಿ ಮಹೇಂದ್ರ, ಆ ವ್ಯಕ್ತಿ ಯಾರೀ ಹಾಗಾದ್ರೆ? ಮಾರತಹಳ್ಳಿ ಪೊಲೀಸರ ತನಿಖೆ ವೇಳೆ ಸ್ಫೋಟಕವಾದಂಥ ಒಂದಿಷ್ಟು ಮಾಹಿತಿಗಳನ್ನ ಬಿಡುವಂತ ಕೆಲಸವನ್ನ ಮಾಡ್ತಾನೆ. ನೋಡಿ, ಪರ್ಸನಲ್ ಲೈಫು ಅಂತಂದಾಗ ಹೌದ್ರಿ, ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತನ್ನದೇ ಆದಂಥ ಪರ್ಸನಲ್ ಲೈಫ್ ಇರುತ್ತೆ. ಮದುವೆ ಆದಂಥ ಸಂದರ್ಭದಲ್ಲಿ ಹೌದಪ್ಪ ಯಾಕಾದ್ರೂ ಮದುವೆ ಆದ್ವಿ, ಏನ್ ಕತೆ ಅನ್ನುವಂಥ ಒಂದಿಷ್ಟು ಚರ್ಚೆ ಸಹಜವಾಗಿ ನಡೀತದೆ. ಚರ್ಚೆ ಆದಾಗ ಬೇಡವಾಗಿತ್ತ, ಬೇಡ ಆಗಿತ್ತಂದ್ರೆ ಡಿವೋರ್ಸ್ ಕೊಡ್ಬೋದಾಗಿತ್ತು. ಅವಳ ಜೀವ ತೆಗೆದು ಅವರ ತಂದೆ ತಾಯಿಗೆ ಒಂದಿಷ್ಟು ಮಗಳನ್ನ ಕಳೆದುಕೊಳ್ಳುವಂಥ ಪರಿಸ್ಥಿತಿ ಮಾಡಿ ನೋಡಿ ಇದೀಗ ತಾನು ಜೈಲ್ ಪಾಲಾಗಬೇಕು, ಇವೆಲ್ಲವೂ ಕೂಡ ಬೇಕಾಗಿತ್ತ? ಅದಕ್ಕೆ ಹೇಳೋದು ಕಣ್ರಿ, ಮನುಷ್ಯ ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲೇ ಇರಬೇಕು. ಅದನ್ನ ಬಿಟ್ಬಿಟ್ಟು ಅತಿಯಾಗಿ ಈ ರೀತಿಯಾಗಿ ದುರಹಂಕಾರವನ್ನ ಎಲ್ಲಿ ಮಾಡಕ್ ಹೋಗ್ಬಿಡ್ತಾನಲ್ಲ, ತಗಲಾಕೊಂಡು ಇದೀಗ ಕಂಬಿ ಎಣಿಸ್ಬೇಕಾದಂಥ ಪರಿಸ್ಥಿತಿ. ನೋಡಿ, ಈಗ ನ್ಯಾಚುರಲ್ ಡೆತ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೃತಿಕಾ ರೆಡ್ಡಿ ಯಾವಾಗ ಒಂದಿಷ್ಟು ಸಾವನ್ನಪ್ತಾಳೆ, ಆ ಸಾವನ್ನಪ್ಪದಂಥ ಸಂದರ್ಭದಲ್ಲಿ ಅದು ಆಕ್ಚುಲಿ ಕೊಲೆ ಕೊಲೆ ಆದಂಥ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ, ಇವಳು ನ್ಯಾಚುರಲ್ ಆಗಿ ಸಾವನ್ನಪ್ಪಿದ್ದಾಳೆ ಅಂತ ಹೇಳ್ತಾರೆ. ಸೊ ಈಗ ನ್ಯಾಚುರಲ್ ಆಗಿ ಸಾವನ್ನಪ್ಪಿದ್ದಾರೆ, ಅದನ್ನ ಯಾವ ರೀತಿಯಾಗಿ ಬಿಂಬಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಪ್ಲಾನ್ ಅನ್ನು ಮಾಡ್ತಾನೆ. ಪ್ಲಾನ್ ಏನ್ ಮಾಡ್ತಾನೆ ಅಂತಂದ್ರೆ ನ್ಯಾಚುರಲ್ ಡೆತ್ ಆಗಿದೆ, ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಪೋಸ್ಟ್ ಮಾರ್ಟಮ್ ಆಗೋದಿಲ್ಲ, ಮರಣೋತ್ತರ ಪರೀಕ್ಷೆ ಆಗೋದಿಲ್ಲ. ಸೊ ಎಲ್ಲರನ್ನ ಕೂಡ ಅವ್ರ ಕುಟುಂಬಸ್ಥರನ್ನ ಕೂಡ ನಂಬಿಸ್ತಾನೆ, ಅವರಿಗೂ ಕೂಡ ನಂಬಿಸ್ತಾನೆ, ಇವರು ಕೂಡ ನಂಬಿಸ್ತಾನೆ. ಆದ್ರೆ ಅಲ್ಲಿ ಈ ಕೃತಿಕಾ ಅವರ ಅಕ್ಕನ ಗಂಡ ಮಾತ್ರ ನಂಬೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೋ ಇಲ್ಲಿ ಒಂದಿಷ್ಟು ಡೌಟ್ ಹೊಡಿತಾ ಇದೆ, ಇದು ಯಾಕೋ ಸರಿ ಹೋಗ್ತಾ ಇಲ್ಲ, ಇಲ್ಲಿ ಸರಿಯಾಗಿ ಯಾಕೋ ಒಂದಿಷ್ಟು ತನಿಖೆ ಆಗ್ಬೇಕಾಗಿರುವಂಥದ್ದು, ಇಲ್ಲಿ ಯಾಕೋ ನನಗೆ ಅನುಮಾನ ಬರ್ತಾ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಎಫ್ ಎಸ್ ಎಲ್ಗೆ ಒಂದಿಷ್ಟು ಮಾಹಿತಿಯನ್ನ ರವಾನೆ ಆಗುತ್ತೆ. ಒಂದಿಷ್ಟು ಡೆತ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಫ್ ಎಸ್ ಎಲ್ಗೆ ಗೊತ್ತಾದಾಗ ನೋಡಿ, ಇದು ಅವಳನ್ನ ಚಿತ್ರಹಿಂಸೆ ಕೊಟ್ಟು, ಅಂದ್ರೆ ಔಷಧಿಯನ್ನ ಕೊಟ್ಟು ಒಂದ್ ಕಡೆ ಮೆಡಿಕಲ್ ಕೇಸ್ ಅಂತಾರಲ್ಲ ಆ ರೀತಿಯಾದಂಥ ಪರಿಸ್ಥಿತಿ. ಸೊ ಅವ್ರನ್ನ ಕೊಲೆ ಮಾ ಕೊಲೆ ಮಾಡಲಾಗಿದೆ ಅಂತ ಹೇಳ್ಬಿಡ್ತಾರೆ. ಈ ಕೊಲೆ ಆದಾಗ ಅರೆ ಕೊಲೆ ಮಾಡಿಬಿಟ್ನ, ನನ್ನ ಅಳಿಯನನ್ನ ನಾನು ಆ ಥರ ನಂಬಿದ್ದನ್ನಲ್ಲ, ಅಷ್ಟೊಂದು ನಂಬಿಕೊಂಡು ನನ್ನ ಮಗಳನ್ನ ನಾವು ಮದುವೆ ಮಾಡಿ ಕೊಟ್ನಲ್ಲ, ಆದ್ರೆ ಇವನು ಅಳಿಯ ಅಲ್ಲ, ಇವನು ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ಬಿಡ್ತಾರೆ. ಈ ರೀತಿಯಾಗಿ ಪ್ರೆಸ್ ಮೀಟ್ನಲ್ಲೂ ಕೂಡ ಸಹಜವಾಗಿ ಮಾತುಗಳನ್ನ ಆಡ್ತಾರೆ. ಇದೆಲ್ಲವೂ ಕೂಡ ಆಗುತ್ತೆ. ಯಾವಾಗ ಇಪ್ಪತ್ತೊಂದನೇ ತಾರೀಕು ಒಂದು ಕಡೆ ಕೊಲೆ ಆಗುತ್ತಲ್ಲ, ಕೊಲೆ ಆದಂತಹ ಸಂದರ್ಭದಲ್ಲಿ ಪ್ರಮುಖವಾಗಿ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ಮೂರು ದಿನಗಳ ಕಾಲ I V ಮೂಲಕ ಏನು ಇಂಜೆಕ್ಷನ್ ಕೊಡ್ತಾನೆ. ಇಂಜೆಕ್ಷನ್ ಕೊಟ್ಟ ನಂತರ ಮುಂದೆ ಏನಾಗುತ್ತೆ ಅಂತಂದ್ರೆ ಇಪ್ಪತ್ನಾಲ್ಕನೇ ತಾರೀಕು ಒಂದ್ ಕಡೆ ಡೆತ್ ಆಗುತ್ತೆ. ಆ ಡೆತ್ ಆದಂತ ಸಂದರ್ಭದಲ್ಲಿ ಪ್ರಮುಖವಾಗಿ ಹೇಳೋದೇನಪ್ಪಾ ಅಂತಂದ್ರೆ ಅವರು ಇಲ್ಲಿ ನೋಡ್ರಿ, ಪ್ರಮುಖವಾಗಿ ಇಪ್ಪತ್ನಾಲ್ಕನೇ ತಾರೀಕು ಒಂದ್ ಕಡೆ ಡೆತ್ ಆದಾಗ ಇದು ನ್ಯಾಚುರಲ್ ಒಂದ್ ಕಡೆ ಅವತ್ತಿನ ದಿನ ಓರ್ವ ವ್ಯಕ್ತಿಗೆ ಒಂದ್ ಕಡೆ ಮೆಸೇಜ್ ಮಾಡ್ತಾನಂತೆ, ನಾನು ಕೃತಿಕಾನನ್ನ ಕೊಂದು ಬಿಟ್ಟಿದ್ದೇನೆ, ಕೊಲೆ ಮಾಡಿದ್ದೇನೆ, I have killed in Kruthika ಅನ್ನುವಂಥ ಲೆಕ್ಕಾಚಾರದಲ್ಲಿ ಮೆಸೇಜ್ ಮಾಡಿದ್ದಾನಂತೆ. ಹಾಗಾದ್ರೆ ಯಾರೀ ಸ್ವಾಮಿ ಆ ಆ ವ್ಯಕ್ತಿ ಯಾರು? ಮಾರತಹಳ್ಳಿ ಪೊಲೀಸ್ ಅಧಿಕಾರಿಗಳು ತನಿಖೆ ಸಂದರ್ಭದಲ್ಲಿ ಸ್ಫೋಟಕವಾದಂತಹ ಒಂದಿಷ್ಟು ಮಾಹಿತಿ ಹೊರಬಿದ್ದಿದ್ದಲ್ಲ, ವ್ಯಕ್ತಿ ಯಾರು? ಹಾಗಾದ್ರೆ ಆ ವ್ಯಕ್ತಿಯ ಸಂಪೂರ್ಣವಾದಂತಹ ಡೀಟೇಲ್ಸ್ ಅನ್ನ ತೆಗೆದು ಈ ಕೇಸ್ಗೂ ಇದಕ್ಕೂ ಏನ್ ಸಂಬಂಧ ಅವನು ಅದೆಲ್ಲವೂ ಕೂಡ ಹೊರಬರಬೇಕಾಗಿದೆ. ಎಸ್, ಈಗ ಬಗೆದಷ್ಟು ಬಯಲಾಗ್ತಾ ಇದೆ ಡಾಕ್ಟರ್ ಮಹೇಂದ್ರನ ಕರಾಳ ಮುಖ. ನಂಬಿಸಿ ನಂಬಿಸಿ ಮೋಸ ಮಾಡ್ತಿದ್ದಂತ ಪತಿ ಮಹೇಂದ್ರ, ನಂಬಿಸಿ ನಂಬಿಸಿನೇ ಕೊಲೆ ಮಾಡ್ಬಿಟ್ನಲ್ರಿ ಇಲ್ಲಿ ಪತ್ನಿಗೆ, ನಂಬಿಸಿ ನಂಬಿಸಿ ಮೋಸ ಮಾಡ್ಬಿಟ್ನಂತ. ನೋಡಿ, ಮಹೇಂದ್ರ ರೆಡ್ಡಿ ಹಾಕಿದ ಗೆರೆಯನ್ನ ಯಾವತ್ತೂ ಕೂಡ ಕೃತಿಕಾ ದಾಟಿಲ್ಲಂತೆ, ಯಾವತ್ತೂ ಕೂಡ ದಾಟಿಲ್ಲಂತೆ. ಪತಿ ಮಹೇಂದ್ರ ರೆಡ್ಡಿಯನ್ನ ಅತಿಯಾಗಿ ಪ್ರೀತಿಸ್ತಾ ಇದ್ದಳು ಕೃತಿಕಾ. ಯಾವುದನ್ನ ಕೂಡ ಪ್ರಶ್ನೆ ಮಾಡದೆ ಕಣ್ಣು ಮುಚ್ಚಿ ಪತಿಯನ್ನ ನಂಬ್ತಾ ಇದ್ಳು. ಆ ನಂಬಿಕೆನೆ ಇದೀಗ ಸಾವಿನ ಹಾದಿ ತೋರಿಸ್ಬಿಟ್ಟಿದೆ. ಪತಿಯ ಅತಿಯಾದ ನಂಬಿಕೆ ಕೃತಿಕಾಳ ಸಾವು ಆಗಿದೆ ಅಂತಾನೆ ಹೇಳ್ಬೋದು. ನೋಡಿ, ಬಗದಷ್ಟು ಬಯಲಾಗ್ತಾ ಇದ್ದಾರೆ, ಬಗದಷ್ಟು ಬಯಲಾಗ್ತಾ ಇದೆ ಈ ಯಪ್ಪನ ಕರ್ಮಕಾಂಡ. ಯಾವ ರೀತಿಯಾಗಿ ಕೊಲೆ ಮಾಡ್ದ, ಏನ್ ಕತೆ, ಯಾವ ರೀತಿಯಾಗಿ ಚಿತ್ರಹಿಂಸೆ ಕೊಡುವಂತ ಕೆಲಸವನ್ನ ಮಾಡಿದ. ಬರೀ ಹನ್ನೊಂದು ತಿಂಗಳಷ್ಟೇ ಸಂಸಾರ ಮಾಡಿದ್ದು. ಆ ಹನ್ನೊಂದು ತಿಂಗಳಲ್ಲೇ ಇವನ ಕರಾಳ ಮುಖ ಯಾವ ರೀತಿಯಾಗಿದೆ ಅನ್ನೋದನ್ನ ಸಂಪೂರ್ಣವಾಗಿ ಬಹಿರಂಗಪಡಿಸ್ಬಿಟ್ಟ. ಕೇವಲ ಕುಟುಂಬದ ಮುಂದೆ ಅಲ್ಲ, ಇಡೀ ಸಮಾಜದ ಮುಂದೆ, ಇಡೀ ಜನರ ಮುಂದೆ ಅವನ ಮುಖ ಏನು ಅನ್ನೋದನ್ನ ಎಲ್ಲವೂ ಕೂಡ ಇಲ್ಲಿ ತೋರಿಸ್ಬಿಟ್ಟಿದ್ದಾನೆ. ನೋಡಿ, ಬಗೆದಷ್ಟು ಬಯಲಾಗ್ತಾ ಇದೆ. ನಂಬಿದಳ್ರಿ ಕೃತಿಕಾ ರೆಡ್ಡಿ. ಮೊದಲನೇದಾಗಿ ಗಂಡನ್ನ ತುಂಬಾ ನಂಬಿದಳು. ಎಷ್ಟರ ಪ್ರೀತಿಯ ಅಂತಂದ್ರೆ ಗಂಡನ ಮೇಲೆ ಬೆಟ್ಟದಷ್ಟು ಪ್ರೀತಿಯನ್ನ ಮಾಡ್ತಾ ಇದ್ಳು. ಆ ಬೆಟ್ಟದಷ್ಟು ಪ್ರೀತಿ ಇದೀಗ ಆ ಬೆಟ್ಟದಿಂದ ಕೆಳಗಿಳಿಸಿ ದುಗುಸ್ದಂಗ ಆಗ್ಬಿಟ್ಟಿದೆ. ನೋಡಿ, ಮಹೇಂದ್ರ ಹಾಕಿದಂತ ಗೆರೆಗಳನ್ನ ಯಾವತ್ತೂ ಕೂಡ ದಾಟಿರ್ಲಿಲ್ಲ ಅಂತೆ. ಗಂಡ ಏನ್ ಹೇಳ್ತಾನೆ ಅದೆಲ್ಲದಕ್ಕೂ ಕೂಡ ಸೈ ಅಂತ ಇದ್ದಳು. ಕತ್ತೆಗೆ ಕತ್ತೆ, ಕುದುರೆಗೆ ಕುದುರೆ, ಏನ್ ಬೇಕಾದ್ರೂ ನೀವು ಹೇಳಿ. ಸೊ ಸಂಪೂರ್ಣವಾಗಿ ಮಹೇಂದ್ರ ರೆಡ್ಡಿ ಹಾಕ್ತಾ ಇದ್ದಂಥ ಗೆರೆಯನ್ನ ದಾಟ್ತಾ ಇರ್ಲಿಲ್ಲ ಅಂತೆ. ಅಷ್ಟರ ಮೇಲೆ ನಂಬಿಕೆ, ಅಷ್ಟು ನಂಬಿಕೆ ಆತನ ಮೇಲೆ. ಯಾಕಂದ್ರೆ ಮಹೇಂದ್ರ ರೆಡ್ಡಿಯನ್ನ ಅತಿಯಾಗಿ ಪ್ರೀತಿಸ್ತಾ ಇದ್ರಲ್ಲ, ಈ ಪ್ರೀತಿ ಈ ಪ್ರೇಮದ ಹೆಸರಿನಲ್ಲಿ ಒಂದ್ ಕಡೆ ಮೂಕರಾಗ್ಬಿಡ್ತಾರೆ, ಒಂದ್ ಕಡೆ ದಿಗ್ಬಂಧನರಾಗ್ಬಿಡ್ತಾರೆ. ಅವ್ರು ಏನ್ ಮಾಡಿದ್ರು ಕೂಡ ಚಂದ ಅನ್ಸುತ್ತೆ ನಮಗೆ ಪ್ರೀತಿ ವಿಚಾರದಲ್ಲಿ. ಯಾಕಂದ್ರೆ ಅವ್ರನ್ನ ಒಪ್ಕೊಂಡ್ಬಿಟ್ಟಿರ್ತೀವಿ, ಅವ್ರನ್ನ ಅಪ್ಕೊಂಡ್ಬಿಟ್ಟಿರ್ತೀವಿ ನಾವು. ಅದಕ್ಕೋಸ್ಕರ ನಾವ್ ಏನ್ ಮಾಡಿದ್ರು ಕೂಡ ಚಂದ ಅನ್ಸುತ್ತೆ. ಅದೇ ಇಲ್ಲಿ ಅದೇ ರೀತಿ ಆಗಿರುವಂಥದ್ದು. ಕೃತಿಕಾ ಕೂಡ ಅದೇ, ಅವಳ ಗಂಡನ್ನ ತುಂಬಾ ಪ್ರೀತಿಸಿದ್ಳು, ತುಂಬಾ ನಂಬಿದಳು, ನಂಬಿಕಸ್ಥ ಗಂಡ ಅಂತ ಅನ್ಕೊಂಡಿದ್ಳು. ನನ್ನನ್ನು ತುಂಬಾ ಅದ್ಭುತವಾಗಿ ನೋಡ್ಕೊಳ್ತಾನೆ, ಮುಂದೆ ನಾವು ಒಳ್ಳೆ ಸಂಸಾರವನ್ನ ಮಾಡಬಹುದು ಅಂತ ಅನ್ಕೊಂಡಿದ್ದಳು. ಆದ್ರೆ ಗಂಡನ ತಲೆಯಲ್ಲಿ ಇದ್ದಿದ್ದೇ ಬೇರೆ, ಗಂಡನ ತಲೆಯಲ್ಲಿ ಇದ್ದಿದ್ದೇ ಬೇರೆ ಕಣ್ರಿ. ಗಂಡ ಹೆಂಡತಿಯನ್ನ ಸಾಯಿಸ್ಬೇಕು ಅಂತಾನೆ ಪ್ಲಾನ್ ಮಾಡ್ಕೊಂಡ್ಬಿಟ್ಟಿದ್ದ, ತಂದೆ ತಾಯಿಯ ಸೇಡನ್ನ ತೀರ್ಸ್ಕೊಂಡ್ಬಿಡ್ಬೇಕು ಅಂತ ಮಾಡಿದ್ದ.
ಅಯ್ಯೋ ನನಗೆ ರೋಗೇಶ್ ನನ್ನ ಮದುವೆ ಮಾಡಿಬಿಟ್ರು, ಅವಳಿಗೆ ಹುಷಾರಿಲ್ಲ ಅಂತಂದ್ರು ನನ್ನನ್ನು ಮೋಸ ಮಾಡಿಬಿಟ್ರು, ನನ್ನ ಪರ್ಸನಲ್ ಲೈಫ್ ಇತ್ತು, ನಾನು ಒಂದು ಒಳ್ಳೆ ಕನಸನ್ನ ಕಂಡಿದ್ದೆ, ಹಂಗ ಕನಸು ಕಂಡಿದ್ದೆ, ಹಿಂಗೆ ಕನಸು ಕಂಡಿದ್ದೆ ಅಂತ ಮಹೇಂದ್ರ ರೆಡ್ಡಿ ಒಂದ್ ಕಡೆ ಆರೋಪ. ತನಿಖೆ ಮಾಡುವಂತ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಬಾಯಿ ಬಿಡುವಂತ ಕೆಲಸವನ್ನ ಮಾಡಿದ್ದಾನಂತೆ. ನೋಡ್ರಿ, ನಾನು ಒಂದು ಜೀವನವನ್ನ ಮಾಡ್ಬೇಕು ಅಂತ ಮಾಡಿದ್ದೆ, ಒಳ್ಳೆ ಕನಸನ್ನ ಕಟ್ಕೊಂಡಿದ್ದೆ, ಆದ್ರೆ ಆ ಕನಸಿಗೆ ಸಂಪೂರ್ಣವಾಗಿ ಎಳ್ಳು ನೀರು ಹಾಕುವಂತ ಕೆಲಸ ಯಾರು ಮಾಡಿದ್ರು? ಕೃತಿಕಾ ತಂದೆ ತಾಯಿ ಮಾಡಿಬಿಟ್ರು. ಹಾಗಾಗಿ ಅವರ ಮೇಲೆ ಸೇಡನ್ನ ತೀರಿಸ್ಕೊಳ್ಬೇಕು ಅಂತಂದ್ರೆ ಆಗೋದಿಲ್ಲ, ಅದಕ್ಕೋಸ್ಕರ ಅವಳ ಮಗಳು ನನ್ನ ಕೈಯಲ್ಲಿ ಸಿಕ್ಕಿದ್ದಾಳೆ, ಹಿಂಗಾದ್ರೂ ಮಾಡಿ ಸೇರ್ತಿ ಸೇಡನ್ನ ತೀರಿಸ್ಕೊಳ್ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ನಂತೆ. ಸೊ ಇವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಯಾವಾಗಲೂ ಕೂಡ ಏನೇ ಮಾಡಿದ್ರು ಕೂಡ, ಗಂಡ ಸರಿ ಮಾಡಲಿ ತಪ್ಪು ಮಾಡಲಿ ಏನೇ ಮಾಡಿದ್ರು ಕೂಡ ಪ್ರಶ್ನೆ ಮಾಡುವಂಥ ಅಧಿಕಾರ, ಆ ನಂಬಿಕೆ ಇತ್ತಲ್ಲ, ಯಾವುದೇ ಏನೇ ಪ್ರಶ್ನೆ ಎಸೆದ್ರು ಕೂಡ ಕಣ್ಣು ಮುಚ್ಚಿ ಪತಿಯನ್ನ ನಂಬ್ತಾ ಬಿಟ್ ನಂಬ್ತಿದ್ದಳಂತೆ. ನೀವೇನೇ ಹೇಳಿದ್ರು ಗಂಡ ಹೌದು ಇದು ಸರಿ ಇಲ್ಲ ಅಂದ್ರೆ ಸರಿ ಇಲ್ಲ, ತಪ್ಪಿದೆ ಅಂತಂದ್ರೆ ತಂಬೆ ತಪ್ಪಿದೆ ಅನ್ನುವ ರೀತಿಯಾಗಿ ಆ ರೀತಿಯಾಗಿ ನಂಬ್ತಾ ಇದ್ದಳಂತೆ. ಆದ್ರೆ ಪತಿಯನ್ನ ಅತಿಯಾದ ನಂಬಿಕೆ ಇದೀಗ ಕೃತಿಕಾಳಾಗೆ ಸಾವಿನ ಹಾದಿ ತೋರಿಸ್ಬಿಟ್ಟಿದೆ. ಆ ಕುಟುಂಬ ಕಣ್ಣೀರಲ್ಲಿ ಕೈ ಹಾಕುವಂತ ಕೆಲಸ ಆಗ್ತಾ ಇದೆ, ಕಣ್ಣೀರು ಹಾಕ್ತಾ ಇದ್ದಾರೆ ಇಡೀ ಕುಟುಂಬ. ಮನೆ ಒಂದು ಕಡೆ ಮನೆ ನೆನಪಾಗುತ್ತೆ ಅಂತ ದೇವಸ್ಥಾನಕ್ಕೂ ಕೂಡ ಮನೆ ಕೊಟ್ಬಿಟ್ರು ಅವರು. ಬೇಡ, ನನ್ನ ಮಗಳ ನೆನಪು ಅಲ್ಲಿ ಕಾಡುತ್ತೆ ನನಗೆ, ಆ ಮನೆ ನೋಡಿದಂಗ, ಆ ಮನೆಯಲ್ಲಿ ಓಡಾಡ್ತಿದ್ದಂಥ ಕೃತಿಕಾಳನ್ನ ನೋಡಿದಾಗ ನಿಜವಾಗ್ಲೂ ತುಂಬಾ ನಮಗೆ ಕಾಡುತ್ತೆ, ಸೊ ಅದಕ್ಕೋಸ್ಕರ ಆ ಮನೆನೇ ನಮ್ಗೆ ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಆ ತಂದೆ ತಾಯಿ ಏನ್ ಮಾಡ್ತಾರೆ, ಆ ಮನೇನೂ ಕೂಡ ಬೇರೆಯವರಿಗೆ ಒಂದ್ ಕಡೆ ಹಸ್ತಾಂತರಿಸ್ಬಿಡ್ತಾರೆ. ಎಸ್, ಇದೀಗ I have killed in Kruthika message reveal ಅನ್ನ ಸಂಪೂರ್ಣವಾಗಿ ಇದೀಗ ಆಗಿದೆ. ಒಂದು ಕಡೆ ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಅವ್ನು ಮಾಡಿದ ಏನ್ ಕತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಬಟಾಬೈಲ್ ಆಗ್ತಾ ಇರುವಂಥದ್ದು. ಒಂದು ಕಡೆ ಶುಗರ್ ಲೆವೆಲ್ ಡೌನ್ ಆಗಲು ಮೆಡಿಸನ್ ಕೊಡ್ತಾ ಇದ್ದಂತೆ ಆರೋಪಿ, ಸಂಪೂರ್ಣವಾಗಿ ಮೆಡಿಸನ್ ಏನು ಕೊಡು ಕೊಡುವಂತ ಕೆಲಸ ಮಾಡ್ತಿದ್ನಲ್ಲ, ಶುಗರ್ ಒಂದ್ ಕಡೆ ಡೌನ್ ಆಗ್ಬಿಟ್ರೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗಲ್ಲ, ಈ ರೀತಿಯಾಗಿ ನ್ಯಾಚುರಲ್ ಡೆತ್ ಆಗಿದೆ ಅಂತ ಗೊತ್ತಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಸೊ ಆ ಬಳಿಕ ಒಂದು ಕಡೆ ಮೆಡಿಸನ್ ವರ್ಕೌಟ್ ಆಗ್ತಾ ಇದೆಯಾ ಅಂತ ಒಂದ್ ಕಡೆ ಕನ್ಫರ್ಮ್ ಮಾಡ್ಕೊಳ್ತಾ ಇದ್ನಂತೆ. ಫೋನ್ ಮಾಡಿ ಫೋನ್ ಮಾಡಿ ಫೋನ್ ಮಾಡಿ, ಮತ್ತೊಂದು ಕಡೆ ಸುಸ್ತಾಗ್ತಾ ಇದೆಯಾ, ಏನಾಗ್ತಾ ಇದೆ, ಇವಾಗ ಹೇಗಿದೆಯಾ ಅಂತ ಮೆಸೇಜ್ ಮಾಡ್ತಿದ್ದಂತೆ. ಇದು ಪ್ರೀತಿ ಅಲ್ಲ, ನೀನ್ ಸಾಯ್ತಾ ಇದೆಯಾ, ಇನ್ನೂ ಬದುಕಿದೆಯಾ, ಇನ್ನೂ ಎಷ್ಟು ದಿನಗಳ ಕಾಲ ಬದುಕ್ತೀಯಾ, ಇದು ಯಾವ ರೀತಿಯಾಗಿ ವರ್ಕ್ ಆಗ್ತಾ ಇದೆಯಾ ಅನ್ನೋದ್ರ ಬಗ್ಗೆ. ಅವನು ಅತಿಯಾದ ಪ್ರೀತಿ ಮಾಡ್ತಾ ಇದ್ರೆ ಇಷ್ಟೆಲ್ಲವೂ ಕೂಡ ಕೇಳ್ತಾ ಇರಲಿಲ್ಲ. ಅವನು ಸುಸ್ತಾಗ್ತಾ ಇದೆಯಾ, ಏನಾಗ್ತಾ ಇದೆ, ಏನಾದ್ರೂ ನಿನಗೆ ಬೇಕಾ ಅಂತ ಕೇಳ್ತಾ ಇರಲಿಲ್ಲ. ಇದು ಬೇರೆ ರೀತಿಯಾದಂತಹ ಒಂದಿಷ್ಟು, ಯಾಕೆಂದ್ರೆ ನೀನು ಸಾಯ್ತಾ ಇದೆಯಾ, ಹೆಂಗಾದ್ರೂ ಮಾಡಿ ಸಾಯಿ ನೀನು ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೇಳ್ತಾ ಇದ್ದ. ಅಂದ್ರೆ ಸುಸ್ತಾಗ್ತಾ ಇದೆಯಾ ಅಂದಾಕ್ಷಣ ಒಂದ್ ಕಡೆ ಸಮಾಧಾನ ಮಾಡ್ಕೊಳ್ತಾ ಇದ್ದಂತೆ. ಸಮಾಧಾನ ಆಯ್ತಪ್ಪ, ಅದೇ ಮೆಡಿಸನ್ ವರ್ಕ್ ಆಗ್ತಾ ಇದೆ ರೀ, ಸಮಾಧಾನ ಅನ್ನುವಂಥ ರೀತಿಯಾಗಿ ನಾನು ಸುಸ್ತಾಗ್ತಾ ಇದೆ ಅಂತಂದ್ರೆ ಸುಸ್ತಾಗ್ತಾ ಇದೆ ಅಂತ ಹೇಳ್ತಾ ಇದ್ರಂತೆ ಕೃತಿಕಾ. ನೋಡಿ, ಈ ರೀತಿಯಾಗಿ ಒಂದಿಷ್ಟು ಆ ನನಗೆ ನಡೀತಾ ಇದೆ, ಒಂದ್ ಕಡೆ ಸುಸ್ತಾಗ್ತಾ ಇದೆ, ನಡಿಗಕ್ಕಾಗ್ತಾ ಇಲ್ಲ, ಕಣ್ಣೆಲ್ಲ ಒಂದ್ ಕಡೆ ಉರಿ, ಈ ರೀತಿಯಾಗಿ ಒಂದಿಷ್ಟು ಮೆಡಿಕಲ್ ಸಮಸ್ಯೆಗಳು ಕಂಡು ಬಂದಂತ ಸಂದರ್ಭದಲ್ಲಿ ಅಂದಾಗ ಸಮಾಧಾನ ಪಡ್ಕೊಳ್ತಾ ಇದ್ದಂತೆ. ಅಷ್ಟರ ಮಟ್ಟಿಗೆ ಬರಗೆಟ್ಬಿಟ್ಟಿದ್ದ ಇವನು. ತಾನು ಕಟ್ಟಿರುವಂತ ಏನು ಮೆಡಿಸನ್ ಕೊಟ್ಟಿದ್ನಲ್ಲ ಅದೆಲ್ಲವೂ ಕೂಡ ವರ್ಕ್ ಆಯಿತು ಅಂತ ಖುಷಿ ಪಡುವಂತ ವ್ಯಕ್ತಿ ಇವನು. ಅಂತ ಖುಷಿ ಪಡುವಂತ ಕೆಲಸವನ್ನ ಮಾಡ್ತಾ ಇದ್ದಂತೆ. ಮೆಡಿಸನ್ ಕಟ್ ಯಾವಾಗ್ಲೂ ಕೂಡ ಆ ಈ ಕೊಟ್ಟಾಗ್ನಿಂದವೂ ಕೂಡ ಎಲ್ಲವನ್ನ ಕೂಡ ಅವರ್ಸವನ್ನ ಏನನ್ನೋದಿದೆ ಅದೆಲ್ಲವೂ ಕೂಡ ಮಾಡಿಸ್ಕೊಳ್ಳುವಂಥ ಪರಿಸ್ಥಿತಿಯು ಕೂಡ ನಿರ್ಮಾಣ ಆಗುತ್ತೆ ಅಲ್ಲಿ. ಇನ್ನು ಕೃತಿಕಾಳ ಅತಿಯಾದ ನಂಬಿಕೆ ಪ್ರೀತಿಯ ಆಕೆಗೆ ಸಾವಿನಿಗೆ ಒಂದ್ ಕಡೆ ಕಾರಣ ಆಗ್ಬಿಡುತ್ತೆ. I have killed in Kruthika ಎಂದು ಮೆಸೇಜ್ ಮಾಡಿದಂಥ ಆರೋಪಿ ಮೊಬೈಲ್ ರಿಟ್ರೀವ್ ಮಾಡಿದಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಇದೀಗ ಒಂದ್ ಕಡೆ ರಿವೀಲ್ ಆಗಿದೆ, ಎಲ್ಲವೂ ಕೂಡ ಬೆಳಕಿಗೆ ಬಂದಿರುವಂಥದ್ದು. ಬೆಂಗಳೂರಿನಲ್ಲಿ ಮತ್ತೊಂದು ಲವ್ ಜಿಹಾದ್ ಕೇಸ್ ಇದೀಗ ಬೆಳಕಿಗೆ ಬಂದಿರುವಂಥದ್ದು. ಮದುವೆ ಆಗಿ ಒಂದ್ ಕಡೆ ಮದುವೆ ಆಗ್ತೀನಿ ಅಂತ ನಂಬಿಸಿ ಹಿಂದೂ ಯುವತಿಗೆ ಮೋಸ ಮಾಡಿದ್ದಾನೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಎಚ್ ಎಸ್ ಆರ್ ಲೇಔಟ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮೊಹಮ್ಮದ್ ಇಸಾಕ್ ಎಂಬುವನ ವಿರುದ್ಧ ಇದೀಗ ದೂರು ದಾಖಲಾಗಿದೆ. ಒಬ್ಬಳ ಜೊತೆ ಪ್ರೀತಿ, ಮತ್ತೊಬ್ಬಳ ಜೊತೆ ಮದುವೆ ನಿಶ್ಚಿತಾರ್ಥ. ಪ್ರಶ್ನೆ ಮಾಡಿದ್ದಕ್ಕೆ ಯುವತಿಗೆ ಕೊಲೆ ಬೆದರಿಕೆ ಹಾಕಿದ್ದಾನಂತೆ. ಎಚ್ ಎಸ್ ಆರ್ ಲೇಔಟ್ ಠಾಣೆಯಲ್ಲಿ ಸಂತ್ರಸ್ತೆ ಒಂದ್ ಕಡೆ ದೂರನ್ನ ಕೊಟ್ಟಿದ್ದಾರೆ. ನೋಡಿ, ಒಬ್ಬಳ ಜೊತೆ ಪ್ರೀತಿ, ಮತ್ತೊಬ್ಬಳ ಜೊತೆ ಮದುವೆ, ಮತ್ತೊಬ್ಬಳ ಜೊತೆ ನಿಶ್ಚಿತಾರ್ಥ. ಏನಾಗ್ತಾ ಇದೆ ಬೆಳವಣಿಗೆ ಇದು? ಬೆಂಗಳೂರಿನಲ್ಲಿ ಲವ್ ಜಿಹಾದ್ ಕೇಸ್ ಇದೀಗ ಸಾಕಷ್ಟು ಸದ್ದನ್ನ ಮಾಡ್ತಾ ಇರುವಂಥದ್ದು ಪ್ರಮುಖವಾಗಿ ಗಮನಿಸ್ತಾ ಇದ್ದೀರಾ. ನೋಡಿ, ಓಕೆ ಬಾಯ್ ಬೇಬಿ, ಇಲ್ಲೂ ಕೂಡ ಅದೇ ಪರಿಸ್ಥಿತಿ. ಅಂದ್ರೆ ದಿನ ಬೆಳಗಾದ್ರೆ ಈ ರೀತಿಯಾದಂಥ ಚಿನ್ನು ರನ್ನ ಬನ್ನ ಏನ್ ಇದಾವಲ್ಲ, ಈ don't worry serious ಆಗಿ ತಗೋತೀವೋ ಅಥವಾ ಬಿಡ್ತೀವೋ. ನೋಡಿ, ಲವ್ ಜಿಹಾದ್ ಅನ್ನುವಂಥ ಒಂದು ಕೇಸು ಇದೀಗ ಬೆಳಕಿಗೆ ಬರ್ತಾ ಇರುವಂಥದ್ದು. ಎಸ್ ಎಸ್ ಏನು ಇದೆಯಲ್ಲ, ಎಚ್ ಎಸ್ ಆರ್ ಲೇಔಟ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಒಂದು ಘಟನೆ. ಮೊಹಮ್ಮದ್ ಇಸಾಕ್ ಅನ್ನುವವನು ಒಂದು ವಿರುದ್ಧ ಒಂದ್ ಕಡೆ ದೂರು ದಾಖಲಾಗಿದೆ. ಹಿಂದೂ ಯುವತಿಯನ್ನ ನಂಬಿಸಿ ನಿನ್ನನ್ನು ಮದುವೆ ಆಗ್ತೀನಿ ಅಂತ ಲವ್ ಮಾಡಿದ್ನಂತೆ. ಅದಾದ ನಂತರ ಒಂದ್ ಕಡೆ ಮೋಸ ಹೋಗಿದ್ದಾರೆ ಅನ್ನುವಂಥ ರೀತಿಯಾಗಿ ಒಂದಿಷ್ಟು ಕಂಪ್ಲೇಂಟ್ ಕೂಡ ದಾಖಲಾಗಿದೆ. ಮತ್ತೊಂದು ಕಡೆ ಯಾಕೆ ನನ್ನನ್ನು ನೀನು ಪ್ರೀತಿ ಮಾಡಿ ಒಂದಿಷ್ಟು ಮದುವೆ ಆಗ್ತೀಯಾ ಅಂತ ನಂಬಿಸಿದ್ದೆ, ಇದೀಗ ಕೇಳಕ್ ಹೋದ್ರೆ ಒಂದಿಷ್ಟು ಕೊಲೆ ಬೆದರಿಕೆ ಹಾಕ್ತಾ ಇದ್ದಾನಂತೆ ಯುವತಿಗೆ. ನೋಡಿ, ಎಷ್ಟೊಂದು ಧೈರ್ಯ ಇಂಥವ್ರಿಗೆಲ್ಲ. ಪ್ರಮುಖವಾಗಿ ಏನಾದ್ರೂ ಒಂದಿಷ್ಟು ಪ್ರಶ್ನೆಗಳನ್ನ ಮಾಡಿದಂಥ ಸಂದರ್ಭದಲ್ಲಿ ಕೊಲೆ ಬೆದರಿಕೆ ಹಾಕುವಂಥದ್ದು, ತಮ್ಮ ಮೇಲೆ ದೌರ್ಜನ್ಯ ತೋರುವಂಥದ್ದು, ಮಹಿಳೆಯರಿಗೆ ಸುರಕ್ಷಿತನೇ ಇಲ್ವಾ ಅನ್ನುವಂಥ ಲೆಕ್ಕಾಚಾರ. ಈಗ ಪ್ರಮುಖವಾಗಿ ಈ ಲವ್ ಜಿಹಾದ್ ಅನ್ನುವಂಥ ಒಂದು ಕೇಸು ಮುನ್ನೆಲೆಗೆ ಬರ್ತಾ ಇದ್ದಾಗೆ ಸಾಕಷ್ಟು ಸಂಘಟನೆಗಳು ಇದೀಗ ಎಚ್ಚೆತ್ತುಕೊಳ್ಳುತ್ತೆ. ಏನಾಯ್ತು, ಏನ್ ಕತೆ? ಅದರಲ್ಲೂ ಪ್ರಮುಖವಾಗಿ ಎರಡೆರಡು ಸಮುದಾಯಗಳು ಬೇರೆ ಬೇರೆ ಸಮುದಾಯ ಇದ್ರೆ ಸಾಕು, ಸಾಕಷ್ಟು ಮಾಹಿತಿಗಳು ಒಂದಿಷ್ಟು ರಿವೀಲ್ ಆಗುತ್ತೆ.
ಈ ರೀತಿಯಾಗಿ ಮೋಸ ಆದಂತ ಸಂದರ್ಭದಲ್ಲಿ ಸಹಜವಾಗಿ ಅವರ ಬೆನ್ನೆಲುಬಿಗೆ ನಿಲ್ಲಬೇಕು. ಯಾರಿಗೆ ಮೋಸ ಆಗಿದೆ ಅವರ ಬೆನ್ನೆಲುಬಿಗೆ ನಿಂತ್ಕೊಂಡು, ಹೌದಮ್ಮ ಮೋಸ ಆಗಿದೆ ನಿನಗೆ, ಅವನಿಗೆ ಸರಿಯಾಗಿ ಶಿಕ್ಷೆ ಕೊಡುವಂತ ಕೆಲಸ ಆಗಬೇಕು. ಇಲ್ಲಿ ಯಾವ ರೀತಿ ದಿನ ಬೆಳಗಾದ್ರೆ ಈ ರೀತಿಯಾದಂತಹ ಪ್ರಕರಣಗಳು ಒಂದಿಷ್ಟು ಬೆಳಕಿಗೆ ಬರ್ತಾ ಇರುವಂಥದ್ದು. ನಂಬಿಸೋದು, ಪ್ರೀತಿ ಮಾಡೋದು, ಅದಾದ ನಂತರ ಮೋಸ ಮಾಡೋದು, ಯಾಕ್ರಿ? ಏನ್ ಆಗ್ತಾ ಇದೆ ಸಮಾಜದಲ್ಲಿ, ಏನ್ ಬೆಳವಣಿಗೆ ಆಗ್ತಾ ಇದೆ, ಏನ್ ಬೆಲ್ಲ ಇವೆಲ್ಲವೂ ಕೂಡ ನೋಡ್ತಾ ಹೋದಾಗ ನೋಡಿ, ಒಬ್ಬಳ ಜೊತೆ ಪ್ರೀತಿಯಂತೆ ಮತ್ತೊಬ್ಬಳ ಜೊತೆ ಒಂದಿಷ್ಟು ಮದುವೆ ನಿಶ್ಚಿತಾರ್ಥ ಕೂಡ ಮಾಡ್ಕೊಳ್ಳೋದಕ್ಕೆ ರೆಡಿ ಆಗ್ಬಿಟ್ಟಿದ್ನಂತೆ. ಇದು ಯಾವಾಗ ಒಂದಿಷ್ಟು ಕೇಳಕ್ಕೆ ರೆಡಿ ಆಗ್ಬಿಟ್ರು ಯುವತಿಗೆ ಒಂದ್ ಕಡೆ ಇಲ್ಲ, ಆ ನಾನಿಬ್ರು ಕೂಡ ಮದುವೆ ಆಗ್ತಾ ಇದೀವಿ ಈ ಕಡೆ, ನಿನ್ನನ್ನ ಬಿಟ್ಬಿಡು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದೀಗ ಯುವತಿ ನನ್ನ ವಿರುದ್ಧ ಲವ್ ಜಿಹಾದ್ ಆಗಿದೆ. ನೋಡಿ, ಪೊಲೀಸ್ ಠಾಣೆ ಮೆಟ್ಲು ಏರ್ಬಿಟ್ಟಿದ್ದಾರೆ. ಇವನ ವಿರುದ್ಧ ಒಂದಿಷ್ಟು ಕೇಸ್ ದಾಖಲಾಗಬೇಕು. ಇದೇ ರೀತಿಯಾಗಿ ಸಾಕಷ್ಟು ಜನರಿಗೆ ಮೋಸ ಮಾಡಿಬಿಟ್ಟಿದ್ದಾನೆ, ಇದು ಕೇವಲ ನನಗೆ ಮಾತ್ರ ಅಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಒಂದಿಷ್ಟು ಎಲ್ಲವೂ ಕೂಡ ರಿವೀಲ್ ಆಗುತ್ತೆ ಮುಂದಿನ ದಿನಗಳಲ್ಲಿ. ಈ ಇಸಾಕನ ಕರ್ಮಕಾಂಡ ಏನೇನಿದಾವಲ್ಲ ಅದೆಲ್ಲವೂ ಕೂಡ ಬಯಲಿಗೆ ಒಂದ್ ಕಡೆ ಬರುತ್ತೆ ಅಂತಾನೆ ಹೇಳ್ಬೋದು. ಸಂಪೂರ್ಣವಾಗಿ ಹದಗೆಟ್ಟ ರಸ್ತೆಗಳು, ವಾಹನ ಸವಾರರು ಒಂದ್ ಕಡೆ ಹೈರಾಣ ಆಗುವಂತ ಕೆಲಸ ಆಗ್ತಾ ಇದೆ. ಗೌರಿಬಿದನೂರು ತಾಲೂಕು ಅಲಿಪುರ ಕಾಮನಹಳ್ಳಿ ರಸ್ತೆಯಲ್ಲಿ ಏನಿದೆ, ಇತ್ತೀಚೆಗೆ ಅಲಿಪುರ ಗ್ರಾಮ ಪಂಚಾಯತಿ ಪಟ್ಟಣ ಪಂಚಾಯತಿ ಆಗಿದೆ. ಪಟ್ಟಣ ಪಂಚಾಯತಿ ಆಗಿದ್ರೂ ಕೂಡ ಆ ಜನರಿಗೆ ಒಂದ್ ಕಡೆ ನೋಡ್ಲೇಬೇಕಾಗಿರುವಂತ ಸ್ಟೋರಿ. ಯಾಕಂದ್ರೆ ಸಂಪೂರ್ಣ ಮಣ್ಣಿನಿಂದ ಕೂಡಿದಂತ ಅಲಿಪುರ ಕಾ ಕಾಮಗನಹಳ್ಳಿ ರಸ್ತೆ ಇದು. ಮಳೆ ಬಂದ್ರೆ ಸಾಕು ಇಲ್ಲಿನ ಸವಾರರಿಗೆ ಸಾಕಷ್ಟು ಸಂಕಷ್ಟ ಅನುಭವಿಸಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪಟ್ಟಣ ಪಂಚಾಯಿತಿಯಾಗಿ ನಿರ್ಮಾಣ ಆದ್ರೂ ಕೂಡ ಸರಿಯಾದಂತ ವ್ಯವಸ್ಥೆಗಳಿಲ್ಲ, ಸರಿಯಾದಂತ ರಸ್ತೆಗಳಿಲ್ಲ. ಸಂಪೂರ್ಣವಾಗಿ ಮಣ್ಣಿನಿಂದ ಕೂಡ್ಕೊಂಡ್ಬಿಟ್ಟಿದೆ ಅಲಿಪುರದ ಕಾಮಗನಹಳ್ಳಿ ರಸ್ತೆ ಏನಿದೆ ಅಲ್ಲ. ಈಗ ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಪರಿಸ್ಥಿತಿ ಇದೆ ಅಂತ. ಅಂದ್ರೆ ರಸ್ತೆ ನಿರ್ಮಾಣ ಮಾಡ್ತಾರೆ ಒಂದ್ ಕಡೆ, ಈ ಮಣ್ಣು ತಂದು ಹಾಕ್ಬಿಟ್ಟು ನಾವು ಕೂಡ ಕಾಮಗಾರಿ ಮಾಡಿದೇವ್ರಿ, ಯಾವ ಲೆಕ್ಕ ರೀ, ನಾವು ಕೂಡ ಕಾಮಗಾರಿ ಮಾಡಿದೇವೆ ಅನ್ನೋಂಥ ಲೆಕ್ಕಾಚಾರದಲ್ಲಿ ಇರ್ತಾರೆ. ಸೊ ಮಳೆ ಬಂದ್ರೆ ಸಾಕು ಹೇಳಕ್ಕಾಗೋದಿಲ್ಲ, ಕೇಳಕ್ಕಾಗೋದಿಲ್ಲ ಪರಿಸ್ಥಿತಿ. ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿದೆ ಅಂತ. ಸಂಪೂರ್ಣವಾಗಿ ಹದಗೆಟ್ಟು ಹೋಗ್ಬಿಟ್ಟಿದೆ. ಯಾರು ಕೂಡ ಹೇಳೋರಿಲ್ಲ, ಕೇಳೋರಿಲ್ಲ. ಅಧಿಕಾರಿಗಳು ಹೇಳಕ್ ಹೋದ್ರೆ ಬೇಜವಾಬ್ದಾರಿಯಾಗಿ ಹೇಳಿಕೆಗಳನ್ನ ಕೊಡ್ತಾರೆ, ರೀ ಮಳೆ ಬಂದ್ರೆ ನಾವೇನ್ ಮಾಡೋದ್ರಿ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಮಳೆ ಬರುತ್ತೆ ಅಂತ ಗೊತ್ತಿದ್ರೂ ಕೂಡ ರಸ್ತೆಗೆ ಸರಿಯಾದಂತ ವ್ಯವಸ್ಥೆ ಮಾಡ್ಬೇಕು ತಾನೆ. ಜಲ್ಲಿಕಲ್ಲು, ಕಾಂಕ್ರೀಟೋ ಅಥವಾ ಬೇರೆ ರೀತಿಯಾದಂತ ಡಾಂಬರೀಕರಣ ಮಾಡಬೇಕಾಗಿತ್ತು. ಅದನ್ನ ತಂದ್ಬಿಟ್ಟು ಮಣ್ಣನ್ನ ಹಾಕ್ಬಿಟ್ರೆ ಈ ಮಣ್ಣಲ್ಲಿ ಏನು ಓಡಾಡ್ಬೇಕಾ? ಮಣ್ಣು ಹಾಕಿದಾಗ ಸಹಜವಾಗಿ ಈ ರೀತಿಯಾದಂಥ ಘಟನೆ ಆಗುತ್ತಪ್ಪ. ಮಣ್ಣೆಲ್ಲವೂ ಕೂಡ ಹದಗೆಟ್ಟು ಹೋಗಿ ವಾಹನ ಸವಾರರು ಹೈರಾಣ ಆಗುವಂಥದ್ದು. ನೋಡಿ, ರಸ್ತೆ ತುಂಬೆಲ್ಲ ಗುಂಡಿ, ಕೆಸರಿನಲ್ಲಿ ಪ್ರಯಾಣಿಕರು ಒಂದ್ ಕಡೆ ಸರ್ಕಸ್ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ರಸ್ತೆ ತುಂಬೆಲ್ಲ ಗುಂಡಿ, ಕೆಸರಿನಲ್ಲಿ ಒಂದ್ ಕಡೆ ಪ್ರಯಾಣಿಕರು ಸರ್ಕಸ್ ಮಾಡ್ತಾ ಇದ್ದಾರೆ. ಕೆಸರಿನಲ್ಲಿ ಸಿಕ್ಕಿಕೊಂಡಿರುವಂತಹ ಬಸ್ಸು ಪ್ರಯಾಣಿಕರಿಗೆ ಸಂಕಷ್ಟ ಎದುರಾಗ್ಬಿಟ್ಟಿದ್ದಾರೆ. ಶಾಸಕ ಪುಟ್ಟಸ್ವಾಮಿ ಗೌಡ ಅವರ ರಸ್ತೆ ಕಾಮಗಾರಿಯತ್ತ ಒಮ್ಮೆ ಗಮನ ಹರಿಸಬೇಕು. ನೋಡೋದೇ ಇಲ್ಲ ಬಿಡ್ರಿ, ನೀವು ಶಾಸಕರಿಗೆ ಎಷ್ಟು ಬೇಕಾದ್ರೂ ಮನವಿ ಮಾಡ್ರಿ, ಏನ್ ಬೇಕಾದ್ರೂ ಮಾಡಿ. ರಸ್ತೆ ತುಂಬೆಲ್ಲ ಗುಂಡಿ, ಕೆಸರಿನಲ್ಲಿ ಪ್ರಯಾಣಿಕರ ಸರ್ಕಸ್. ರಸ್ತೆ ತುಂಬೆಲ್ಲ ಗುಂಡಿ, ಕೆಸರಿನಲ್ಲಿ ಪ್ರಯಾಣಿಕರು ಒಂದ್ ಕಡೆ ಸರ್ಕಸ್ ಮಾಡ್ತಾ ಇದ್ದಾರೆ. ಕೆಸರಿನಲ್ಲಿ ಸಿಕ್ಕಿಕೊಂಡಿರುವಂತಹ bus, K S R T C bus ಒಂದ್ ಕಡೆ ಸಿಕ್ಕಾಕೊಂಡಿದೆ. ಜನ ಕೂಡ ಅಂತ ಇದ್ದಾರೆ, ಏನ್ರಿ ಏನಾಗ್ತಾ ಇದೆ ಅಲ್ಲಿ ಬೆಳವಣಿಗೆ? ನೋಡಿ, ಶಾಸಕರು ಅಂತೂ ಗಮನನೇ ಹರಿಸ್ತಾ ಇಲ್ಲ, ಏನು ಕೂಡ ಆಗ್ತಾ ಇಲ್ಲ. ಕಾಮಗಾರಿ ಅಂತ ಯಾರೂ ಕೂಡ ಗಮನ ಹರಿಸೋದಿಲ್ಲ. ಗುದ್ದಲಿ ಪೂಜೆ ಮಾಡ್ತಾರೆ, ಎಂಟು ತಿಂಗಳಾದ್ರೂ ಕೂಡ ಪೂರ್ಣ ಕಾಮಗಾರಿ ಆಗೋದಿಲ್ಲ. ಮಂದಗತಿಯಲ್ಲಿ ಕಾಮಗಾರಿ ಸಾಗ್ತಾ ಇದೆ. ಬೇಸತ್ತ ಅಲಿಪುರ ಜನತೆ ರಸ್ತೆ ಬಂದ್ ಮಾಡಿ ಒಂದ್ ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸ್ವತಃ ತಾವೇ ಜೆಸಿಬಿ ಇಟ್ಕೊಂಡು ಒಂದಿಟ್ಟು ರಸ್ತೆಯನ್ನ ಸರಿ ಮಾಡ್ಕೊಂಡಿದ್ದಾರೆ ಸಾರ್ವಜನಿಕರು. ಸಾರ್ವಜನಿಕರೇ ಮಾಡ್ಕೊಳ್ಬೇಕು. ಯಾಕೆ ಅಂತಂದ್ರೆ ಅಂತ ನಾಯಕರನ್ನ ನಾವು ಆಯ್ಕೆ ಮಾಡಿಬಿಟ್ಟಿದ್ದೀವಿ, ಏನ್ ಮಾಡೋಕ್ಕಾಗಲ್ಲ. ರಸ್ತೆ ತುಂಬಲ್ಲ ಗುಂಡಿ, ಕೆಸರಿನಲ್ಲಿ ಪ್ರಯಾಣಿಕರು ಒಂದ್ ಕಡೆ ಸರ್ಕಸ್ ಮಾಡ್ತಾ ಇರುವಂತದ್ದು. ಕೆಸರಿನಲ್ಲಿ ಸಿಕ್ಕಿಕೊಂಡ ಬಸ್ ಒಂದ್ ಕಡೆ ಪ್ರಯಾಣಿಕರು ಸಂಕಷ್ಟ. ಶಾಸಕ ಪುಟ್ಟಸ್ವಾಮಿ ಗೌಡ ರಸ್ತೆ ಕಾಮಗಾರಿಯತ್ತ ಒಮ್ಮೆ ಗಮನ ಹರಿಸಿ ಸ್ವಾಮಿ. ಗುದ್ದಲಿ ಪೂಜೆ ಮಾಡಿ ಎಂಟು ತಿಂಗಳಾದ್ರೂ ಕೂಡ ಕಾಮಗಾರಿ ಪೂರ್ಣಗೊಳ್ತಾ ಇಲ್ಲ. ಮಂದಗತಿಯಲ್ಲಿ ಸಾಗ್ತಾ ಇದೆ ರಸ್ತೆ ಕೆಲಸ. ಇಲ್ಲಿ ಮಂದಗತಿಯಲ್ಲಿ ಸಾಗ್ತಾ ಇದೆ. ಬೇಸತ್ತ ಅಲಿಪುರ ಜನತೆ ರಸ್ತೆ ಬಂದ್ ಮಾಡಿ ಒಂದ್ ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ವತಃ ತಾವೇ ಜೆಸಿಬಿ ತಂದ್ಬಿಟ್ಟು ಒಂದ್ ಕಡೆ ರಸ್ತೆಯನ್ನ ಸರಿ ಮಾಡ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನು ಕೂಡ ಇಲ್ಲ ಇಲ್ಲಿ. ನೋಡಿ, ಏನು ಹೇಳೋದಕ್ಕಾಗೋಲ್ಲ, ಬಿಡಕ್ಕಾಗೋದಿಲ್ಲ. ಯಾರನ್ನ ಹೇಳೋದು? ಅಂತ ಜನನಾಯಕರನ್ನೇ ನಾವು ಆಯ್ಕೆ ಮಾಡ್ತೀವಿ. ನಮ್ಗೆ ನಾವೇ ತೊಂದು ಒಡ್ಕೋಬೇಕಿಲ್ಲಿ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ರಸ್ತೆಗಳು ಸರಿ ಇಲ್ಲ ಸ್ವಾಮಿ. ಎಂಟು ತಿಂಗಳಾಯ್ತ್ರಿ ಗುದ್ದಲಿ ಪೂಜೆ ಮಾಡ್ತೀರಾ, ಬಹಳ ಆರ್ಭಟದಿಂದಾಗಿ ಶಾಸಕರು, ಆ ಭಾಗದ ನಾಯಕರುಗಳು, ಜನಪ್ರತಿನಿಧಿಗಳ ಜೊತೆ ಬಂದ್ಬಿಡ್ತೀರಾ, ಅಧಿಕಾರಿಗಳ ಜೊತೆ ಬಂದ್ಬಿಟ್ಟು ಒಂದಿಟ್ಟು ಗುದ್ದಲಿ ಪೂಜೆ ಮಾಡ್ಬಿಟ್ಟು ಹೋಗ್ಬಿಡ್ತೀರಾ. ಆದ್ರೆ ಒಳ್ಳೆ ಈ ಕಡೆ ತಿರುಗೂ ಕೂಡ ನೋಡೋದಿಲ್ಲ. ಯಾಕಂದ್ರೆ ಅವ್ರಿಗೆ ಅವಶ್ಯಕತೆ ಇಲ್ಲ ಸ್ವಾಮಿ. ಅವಶ್ಯಕತೆ ಇದ್ರೆ ಮಾತ್ರ ತಾನೇ ನೋಡೋದು. ಅವ್ರ ಜನರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಏನಾದ್ರೂ ಇರ್ಲಿ, ಹೆಂಗಾದ್ರೂ ಇರ್ಲಿ, ಮಳೆ ಆದ್ರೂ ಬರ್ಲಿ, ಆ ಮಳೆ ನೀರು ಮನೆಯಲ್ಲಾದ್ರೂ ನುಗ್ಲಿ, ನಮಗೇನಿದೆ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಗುದ್ಲಿ ಪೂಜೆ ಮಾಡಿದ್ವಾ, ಬಂದ್ವಾ, ಬಿಟ್ವಾ, ಅದು ಅವ್ರಿಗೆ ಬಿಟ್ಟಿದ್ದು, ಅಧಿಕಾರಿಗಳಿಗೆ ಬಿಟ್ಟಿದ್ದು. ರಸ್ತೆ ಮಾಡ್ಕೋತಾರೋ ಅಥವಾ ಅಲ್ಲಿ ಜಲ್ಲಿಕಲ್ಲು ಹಾಕ್ತಾರೋ ಅಥವಾ ಮಣ್ಣು ಹಾಕ್ತಾರೋ, ಅದು ಏನಾದ್ರೂ ಮಾಡ್ಕೊಳ್ಳಿ ಅವರು, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅಲ್ಲಿ ಅಲ್ಲಿರುವಂಥ ಜನಪ್ರತಿನಿಧಿಗಳು. ಅದರ ಬೇರೆ ಮೊನ್ನೆ ಮೊನ್ನೆ ತಾನೇ ಪಟ್ಟಣ ಪಂಚಾಯಿತಿ ಬೇರೆ ಆಗ್ಬಿಟ್ಟಿದೆ. ಹೆಸರಿಗೆ ಮಾತ್ರ ಪಟ್ಟಣ ಪಂಚಾಯಿತಿ, ನಗರ ಸಭೆ, ಪುರಸಭೆ, ಬರೇ ಹೆಸರಿಗೆ ಮಾತ್ರ ಇವೆಲ್ಲ. ಆದ್ರೆ ಕೆಲಸ ಮಾತ್ರ ಕೇಳಕ್ ಹೋಗ್ಬೇಡಿ. ಕೆಲ್ಸ ಮಾತ್ರ ಶೂನ್ಯ, ಕೆಲ್ಸ ಮಾತ್ರ ಜೀರೋ. ಬರೇ ನಾವು ಹೇಳ್ತೀವಿ ಹಂಗಾಗಿದೆ ಹಿಂಗಾಗಿದೆ, ನಮ್ಮ ಪಟ್ಟಣ ಅಷ್ಟೊಂದು ಅಭಿವೃದ್ಧಿ ಆಗಿದೆ, ಇಷ್ಟೊಂದು ಅಭಿವೃದ್ಧಿ ಆಗಿದೆ, ಕೆಸರಿನಲ್ಲಿ ಓಡಾಡ್ತಾ ಇದ್ದಾರೆ ಜನ. ಅದೇನಾ ಅಭಿವೃದ್ಧಿ ಆ ಭಾಗದಲ್ಲಿ? ಅದೇನಾ ದೊಡ್ಡದಾಗಿ ಅಭಿವೃದ್ಧಿ ಕೆಲಸಗಳು? ಅಬ್ಬಬ್ಬಬ್ಬಬ್ಬ, ಮೆಚ್ಚಬೇಕು ಅವ್ರನ್ನ.
ಹೊಸೂರು ರಸ್ತೆ ಪೂಜಾ ಮಾಡಿಸ್ಬಿಟ್ಟು ಮಾರ್ಚ್ನಾಗೆ ಪೂಜಾ ಹಾಕವ್ರೆ. ಅದರಿಂದ ಇಲ್ಲಿವರೆಗೂ ಕೆಲಸ ಮುಗಿಲಿಲ್ಲ. ಜನಗಳಿಗೆ ಬಹಳ ಕಷ್ಟ ಆಗ್ತಾ ಇದೆ. ಅದಕ್ಕೆ ನಾವು ಸ್ಟ್ರೈಕ್ ಮಾಡಿ ಸ್ವಲ್ಪ ಮಣ್ಣು ತೆಗ್ದ್ಬಿಟ್ಟು ಈ ಕೆಲಸ ಮಾಡ್ತಾ ಇದ್ದೀವಿ. ನಾವು ಏನ್ ಕೇಳ್ತಾ ಇದ್ದೀವಿ ಅಂದ್ರೆ, ನಮ್ದು ಶಾಸಕರು ಪುಟ್ಟಸ್ವಾಮಿ ಅವರಿಗೆ ರಿಕ್ವೆಸ್ಟ್ ಮಾಡ್ತಾ ಇರೋದು ಏನಂದ್ರೆ, ಇದು ಸ್ವಲ್ಪ ಕೆಲಸ ಬೇಗ, ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಈ ಕೆಲಸ ಮುಗಿದ್ರೆ ಜನಗಳಿಗೆ ಅನುಕೂಲ ಆಗುತ್ತೆ. ಅದೇ ಕೇಳ್ತಾ ಇರೋದು, ಬೇರೆ ಏನೂ ಇಲ್ಲ.
ಏನೇನ್ ತೊಂದರೆ ಆಗ್ತಾ ಇದೆ ಅಣ್ಣ ಇಲ್ಲಿ?
ಇದು ಮಳೆ ಮಣ್ಣು ಹಾಕವ್ರಪ್ಪ, ಯಾವ್ದು ಕರೆದು ಮಣ್ಣು ತಂದ್ಬಿಟ್ಟು ಇಲ್ಲಿ ಮಣ್ಣು ಹಾಕ್ಬಿಟ್ಟವ್ರೆ. ಯಾವ್ದು four wheeler four wheeler bus ಎಲ್ಲ ಸ್ಪೀಡ್ ಆಗ್ತಾ ಇದೆ. ಅಲ್ಲಿ ನಡ್ಕೊಂಡು ಹೋಗಕ್ಕಾಗಲ್ಲ. ಟೂ ವೀಲರು ಟೂ ವೀಲರು ಎಷ್ಟು ಜನ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಎಷ್ಟು ಜನ ಬೀಳ್ತಾ ಇದೆ ಇಲ್ಲಿ ಕೆಳಗಡೆ. ಈ ಮಣ್ಣು ನೋಡಿದ್ರೆ ನಡ್ಕೊಂಡು ಹೋಗ ಹೋಗಕ್ಕಾಗಲ್ಲ. ಈ ಪರಿಸ್ಥಿತಿಯಲ್ಲಿ ಏನ್ ಮಾಡ್ಬೇಕು ಹೇಳಿ ನೀವೇ?
ಎಷ್ಟು ಕಿಲೋಮೀಟರ್ ಹಿಂಗೆ ಇದೆ?
ಇಲ್ಲಿಂದ ಒಂದು ಸುಮಾರು ಒಂದು ಆರು ಕಿಲೋಮೀಟರ್ ಏಳು ಕಿಲೋಮೀಟರ್ ವರೆಗೂ ರೋಡ್ ಪೆಂಡಿಂಗ್ ಇದೆ. ಕಾಮಗನಹಳ್ಳಿಯವರೆಗೂ, ಇಲ್ಲಿ ಅಲಿಪುರಿಂದ ಕಾಮಗನಹಳ್ಳಿ ನಾನು ನಡ್ಕೊಂಡು ಹೋಗಿ ನೋಡ್ಕೊಂಡು ಬಂದಿದ್ದೀನಿ. ಕೆಲಸ ಹಂಗೆ ಇದೆ. ಪೂಜಾ ಮಾಡಿಬಿಟ್ಟು ಮಾರ್ಚ್ನಾಗೆ ಪೂಜಾ ಮಾಡಿರೋದು, ಮಾರ್ಚ್ನಾಗೆ ಪೂಜಾ ಮಾಡಿರೋದು, ಇಲ್ಲಿವರೆಗೂ ಕೆಲಸ ಮುಗ್ಲಿಲ್ಲ. ನಾನು ಏನ್ ಕೇಳ್ತಾ ಇರೋದು, ಇದು ಸ್ವಲ್ಪ ಬೇಗ ನೀವು ಸ್ವಲ್ಪ ಇದು ಬೇಗ ಇದು ಕೆಲಸ ಮುಗಿಸ್ಬಿಟ್ರೆ ಎಲ್ಲ ಜನರಿಗೆ ಅನುಕೂಲ ಆಗುತ್ತೆ. ನಾನು ಕೇಳ್ತಾ ಇದ್ದೀನಿ,
ಅದು ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಾರೆ ರೋಡಿಂದ ರೋಡಿಂದ ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಾರೆ ನೀವು.
ಬಹಳ ತೊಂದ್ರೆ ಬೀಳ್ತಾ ಇದೆ ಸರ್ ಕೆಳಗಡೆ. ಇಲ್ಲಿವರೆಗೂ ಇನ್ನು ಮೂರ್ ದಿವಸದಲ್ಲಿ ಮೂವತ್ ಜನ, ಮೂವತ್ತು ಮೂವತ್ತೆರಡು ಜನ, ನನ್ನ ಹತ್ರ ವಿಡಿಯೋಸ್ ಇದೆ, ನಾನು ತೋರಿಸ್ತೀನಿ. ಮೂವತ್ತು ಜನ ಬೀಳ್ತಿದೆ ಕೆಳಗಡೆ. ಅವ್ರದ್ದು ಏನು ಗಾಯ ಆದ್ರೆ ಯಾರು ಜವಾಬ್ದಾರಿ
ಇವಾಗ ರೋಡು ಕೆಲಸ ಲೇಟ್ ಆಗ್ತದೆ, ಕಾರಣ ಏನು ಅಂತ ಗೊತ್ತೈತೆ ನಿಮ್ಗೆ?
ಅದೆಲ್ಲ ಗೊತ್ತಿಲ್ಲ ಸರ್. ಮಾರ್ಚ್ನಾಗೆ ಪೂಜಾ ಹಾಕವ್ರೆ ರೋಡ್ದು. ಇಲ್ಲಿಂದ ಆರು ಕಿಲೋಮೀಟರ್ ಇದೆ ಅದು. ಅದು ಆರು ಕಿಲೋಮೀಟರ್ ಇಲ್ಲಿವರೆಗೂ ಮುಗ್ಲಿಲ್ಲ ಇದು.
ಎಸ್, ಇದಿಷ್ಟು ಇವರಿಗಿನ ಸುದ್ದಿ. ಇನ್ನಷ್ಟು ಸುದ್ದಿಗೆ ನೋಡ್ತಾ ಇರಿ ರೆಬೆಲ್ TV.